ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ No.1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಇವತ್ತು ಏನು ಸುದ್ದಿ ತೊಗೊಂಬಂದಿದ್ದೀನಿ ಅಂದರೆ ನಿಮ್ಗೆಲ್ರಿಗೂ ಗೊತ್ತಾಗಬೇಕು ಯಾಕೆ ಜನ ಸಾಯ್ತಾ ಇದ್ದಾರೆ, ಜನ ಯಾಕೆ ತತ್ತರಿಸಿ ಸಾಯ್ತಾ ಇದ್ದಾರೆ. ಆಕ್ಸಿಜನ್ ಇಲ್ಲ, ಹಾಸ್ಪಿಟಲ್ ಇಲ್ಲ, ambulance ಇಲ್ಲ, ಅದಿಲ್ಲ ಇದಿಲ್ಲ, ಇವೆಲ್ಲ ಒಂದು ಕಾರಣ ಆಗ್ತಾ ಇದೆ. ಆದರೆ ಇದಕ್ಕೆ ಲೂಟಿಖೋರರು ಯಾರು, ಯಾಕೆ ಜನ ಹೆದರಿ ಸಾಯ್ತಾ ಇದ್ದಾರೆ? ಒಂದು ಖಾಸಗಿ ಆಸ್ಪತ್ರೆಗೆ ಹೋದರೆ 7 ಲಕ್ಷ 10 ಲಕ್ಷ ಬಿಲ್ ಕೊಡ್ತಾರೆ. ಅವರು ಏನು ಕೊಡ್ತಾರೆ ಅಲ್ಲಿ ಔಷಧ ಉಪಚಾರ, ಅದನ್ನು ಯಾರೂ ಬರೆದು ಕೊಡೋದಿಲ್ಲ. ಆ ಆಸ್ಪತ್ರೆಗೆ ಇಲ್ಲಿಂದ ಹೋಗುವಾಗ ಆ ಆಂಬ್ಯುಲೆನ್ಸ್ದವನು ನೋಡಿ ದರಿದ್ರ ಹಂದಿ ಹಾಗೆ ಇರ್ತಾನೆ. ಆ ಹಂದಿ ಹಾಗೆ ಮುಖ ಮಾಡಿಕೊಂಡು ಅವನು ರಣಹದ್ದ ಹಾಗೆ ಅವನು ಒಂದು 20-30 ಕಿಲೋಮೀಟ್ರಿಗೆ ಅವನು 50,000 ರೂಪಾಯಿ, 30,000 ರೂಪಾಯಿ, 20,000 ರೂಪಾಯಿ, 10,000 ರೂಪಾಯಿ ಯದ್ವಾ ತದ್ವಾ ಹೇಳಿ ಆ ಹಂದಿ ಮೊದಲು ಬಾಚ್ಕೊಳ್ಳುತ್ತೆ. ಎಷ್ಟು ದುಡ್ಡು? 10,000. ಆವಾಗ ಅಲ್ಲಿ ನೆರೆದಿದ್ದ ಜನ, ಅವರ ನೆಂಟರಷ್ಟರು ಈ ಪೇಷಂಟ್ಗೆ ಒಯ್ಲಿಕ್ಕೆ ಈ ದರಿದ್ರ ಆಂಬ್ಯುಲೆನ್ಸ್ದವನೇ 10,000 20,000 ಬೇಡಿದ, ಇನ್ನು ಆಸ್ಪತ್ರೆಗೆ ದಾಖಲಾದ ಮೇಲೆ ಏನಪ್ಪ ಗತಿ ಅಂತ ಆ ರೋಗಿ ಕೇಳ್ತಾನೆ. ಈ ವಿಷಯ ಕೇಳಿದ ತಕ್ಷಣ ಆ ರೋಗಿಗೆ ಅರ್ಧ ಜೀವ ಹೋದಂಗಾಗತ್ತೆ. ಆಮೇಲೆ ಆಸ್ಪತ್ರೆಗೆ ದಾಖಲಾಗ್ತಾನೆ. ಅಲ್ಲಿ ಬರ್ತಾರೆ ನೋಡ್ರಿ, ಆಸ್ಪತ್ರೆಗೆ ದಾಖಲಾದ ತಕ್ಷಣ PP kit ಹಾಕೊಂಡು ಭಯಾನಕ ಭೂತದ ದೃಶ್ಯಗಳನ್ನ ಹಾಕೊಂಡು ಅವರನ್ನು ನೋಡಿ 60% ಹೆದರ್ಕೋತಾನೆ. ಆಮೇಲೆ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ತಕ್ಷಣ ಅವನಿಗೆ ಯಾವುದೇ ಉಪಚಾರ ಇಲ್ಲದೆ ಅವನಿಗೆ ಆಕ್ಸಿಜನ್ ಹಾಕ್ತಾರೆ. ಆಕ್ಸಿಜನ್ ಅವಶ್ಯಕತೆ ಇದೆಯೋ ಇಲ್ಲವೋ ಏನೂ ನೋಡೋದಿಲ್ಲ. ಕೊರೋನಾ ಅಂದ ತಕ್ಷಣ ಆಕ್ಸಿಜನ್ ಮೊದಲು. ಆ ಆಕ್ಸಿಜನ್ ಆದ ತಕ್ಷಣ ಅವನು ಏನಪ್ಪ ಇದು ನನಗೆ ಉಸಿರಾಟ ತೊಂದರೆ ಆಗ್ತಾ ಇದೆ ಅಂತ ಆಕ್ಸಿಜನ್ ಹಾಕ್ತಾ ಇದ್ದೀನಿ ಅಂತ ತಿಳ್ಕೊಂಡು 70% ಅವನು ಅಲ್ಲೇ ತನ್ನ ಜೀವದ ಜೊತೆ ಹೋರಾಟ ಮಾಡ್ತಾನೆ. ಆಮೇಲೆ 3 ದಿನ 4 ದಿನ ಆದ ತಕ್ಷಣ ಅವನು ಭಯಭೀತನಾಗಿ ಹೊರಗೆ ಬರೋಷ್ಟರಲ್ಲಿ ಅಲ್ಲಿ ಒಂದು ದೊಡ್ಡ ಹಾರ್ಟ್ ಅಟ್ಯಾಕ್ ಬಿಲ್ ಬರುತ್ತೆ ಆಸ್ಪತ್ರೆದು. 7 ಲಕ್ಷ ಪ್ಯಾಕೇಜ್ ಆಗಿದೆ, 9 ಲಕ್ಷ ಆಗಿದೆ, 5 ಲಕ್ಷ ಆಗಿದೆ. ಮೊದಲೇ ಇಲ್ಲಿ ದರಿದ್ರ ಹಂದಿ ಹಾಗೆ ತಿರುಗಾಡೋನು ambulance 10,000 20,000 ತಿಂದಿರ್ತಾನೆ. ಇದನ್ನೆಲ್ಲ ನೋಡ್ಕೊಂಡು ಆ ರೋಗಿ ತಕ್ಷಣ ಸಾಯ್ತಾನೆ. ಸತ್ತ ಮೇಲೆ ಆಮೇಲೆ 8-9 ಲಕ್ಷ ಏನು ಮಾಡಬೇಕು ಮನೆಯವರು? ಸಾಲ ಸೂಲ ಮಾಡಬೇಕು, ಆಸ್ತಿ ಮನೆ ಮಾರ್ಕೋಬೇಕು, ಇದ್ದಂಥ ಬಂಗಾರಗಳನ್ನ ಮಾರ್ಕೋಬೇಕು. ಇವೆಲ್ಲ ಮಾರ್ಕೊಂಡು ಅವನು ಆ ಹೆಣ ಸುಡಲಿಕ್ಕೆ ಹೋದರೆ ಅಲ್ಲಿ ಒಬ್ಬ ಮತ್ತೊಬ್ಬ ambulance ಮಹಾತ್ಮ ಪುಣ್ಯಾತ್ಮ ಸಿಗ್ತಾನೆ. ಅವನು ಈ ಹೆಣ ಸಾಗಿಸ್ಲಿಕ್ಕೆ 20,000 ಕೊಡಬೇಕು, ಇಲ್ದಿದ್ರೆ ಅಂದರೆ ಇಲ್ಲ. ಅಲ್ಲಿ ಮತ್ತೆ 20,000. ನೋಡಿ, ಸತ್ತ ಮೇಲೇನೂ ಸಹಿತ ಹಣ ಪೀಕುವ ರಕ್ತ ಪಿಪಾಸುಸರು ಬಕಾಸುರರು ಹೇಗೆ ಸ್ಟೆಪ್ ಬೈ ಸ್ಟೆಪ್ ಬೈ ಬರ್ತಾರಂದ್ರೆ, ಈ ಹೆಣ ಸುಟ್ಟ ಮೇಲೆ ಮನೆಗೆ ಬರ್ತಾರೆ. ಮನೆಗೆ ಬಂದ ತಕ್ಷಣ ಸಾಲದ ಕಾಟ, ಸಾಲದ ಕಾಟ ಆದಮೇಲೆ ಮಾನಸಿಕ ವ್ಯಥೆ, ಮಾನಸಿಕ ವ್ಯಥೆ ಆಗ್ತಾ ಆಗ್ತಾ ಮತ್ತೊಬ್ಬನು ಏನಾದರೂ ಅಲ್ಲಿ ಮನೆಯಲ್ಲಿ ನೋವು ಮಾಡ್ಕೊಂಡು ಮತ್ತೆ ನೋವು ಅನುಭವಿಸ್ತಾನೆ. ಹೀಗೆ ಜನ ಆಮೇಲೆ ಏನು ಮಾಡ್ತಾರೆ, ಆಸ್ಪತ್ರೆಗೆ ಹೋಗೋದೇ ಬೇಡ, ನಲ್ಲಿ 8 ಲಕ್ಷ 9 ಲಕ್ಷ ಈ ದರಿದ್ರ ಆಂಬ್ಯುಲೆನ್ಸ್ದವನು ಈ ಬಕಾಸೂರ್ನ ಹತ್ರ ಇಲ್ಲಿ ದುಡ್ಡು ಕೊಡಬೇಕು, ಅಲ್ಲಿ ದುಡ್ಡು ಕೊಡಬೇಕು, ಔಷಧ ಕೊಡಬೇಕು ಅಂತ ತಿಳ್ಕೊಂಡು ಮನೆಯಲ್ಲಿಯೇ ಸತ್ತು ಇಹಲೋಕ ತ್ಯಜಿಸ್ತಾ ಇದ್ದಾರೆ ವೀಕ್ಷಕರೇ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸಾಯೋರ್ ಜೊತೆ ಹಣ ಮಾಡುವ ರಾಕ್ಷಸರು ಇವತ್ತು ದರಿದ್ರ ನಾಯಿ ಹಾಗೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅವರಿಗೆ ಇವತ್ತು ಏನಾಗುತ್ತೆ ಗೊತ್ತಾ? ಇವತ್ತೇನು ಅವರಿಗೆ ಸವಾಲೊಂದು ಎದುರಾಗುತ್ತೆ. ಅವ್ರು ಏನು ಈ ಹರಾಮಿ ದುಡ್ಡನ್ನು ಈ ಬಡ ಜನರಿಂದ ದೋಚ್ಕೊಂಡು ಏನು ದುಡ್ಡು ಮಾಡಿದ್ದಾರೆ ambulance ಅವರು, ಆಸ್ಪತ್ರೆಯವರು, ದಾಸ ಹೆಣ ಸುಡೋರು, ಇವರೆಲ್ಲರೂ ಅದೇ ರೀತಿ ಅವರಿಗೆ ಮೃತ್ಯು ಆಗುತ್ತೆ. ಇದು ಪವಿತ್ರ ಗ್ರಂಥಗಳಲ್ಲಿಯೂ ಸಹಿತ. ಅದಕ್ಕೆ ಇವತ್ತು ಒಂದು ವಿಡಿಯೋನೂ ಸಹಿತ ಹಾಕ್ತಾ ಇದ್ದೀನಿ. ಉಸಿರು ಹೇಗಿರುತ್ತೆ, ಜನರ ಜೊತೆ ಹೇಗೆ ಸ್ನೇಹ ಸಂಬಂಧ ಇರುತ್ತೆ. ಇವತ್ತು ನಾವು ತಕ್ಷಣ ಇವೆಲ್ಲ ಅವ್ಯವಸ್ಥೆಗಳ ಬಗ್ಗೆ ವಿರುದ್ಧ ಸಮರ ಸಾರಿದರೂ ಸಹಿತ ಮೋದಿನ ಬೇದ್ರೆ ಏನಾಗೋದು? ಲಬ್ ಲಬ್ ಹೊಯ್ಕೋಬೇಕಾ? ಯಡಿಯೂರಪ್ಪನ ಬೇದ್ರೆ ಏನು ಹೊಯ್ಕೋಬೇಕಾ? ಯಾರು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿಯೇ ದೊಡ್ಡ ಯಡಿಯೂರಪ್ಪ ಮೋದಿಕ್ಕಿಂತಲೂ ಕೆಟ್ಟ ಮನಸ್ಸಿನವರು ಇದ್ದಾರೆ ಇಲ್ಲಿ. ambulance ಅವರು, ಆಸ್ಪತ್ರೆಯವರು, ನರ್ಸ್ಗಳು, ಈ ಡಾಕ್ಟರ್ಗಳು ಡಕಾಯಿತರಾಗಿ ಇವತ್ತು ಹಣ ಲೂಟಿ ಮಾಡ್ತಾ ಇದ್ದಾರೆ. ಕೆಲವರಂತೂ ಏನು ಡಿಗ್ರಿನೂ ಇಲ್ಲ, ಆ ಡಿಗ್ರಿ ನೋಡ್ಕೊಂಡೇ ಅವರು ನರ್ಸಿಂಗ್ ಹೋಮ್ಗಳನ್ನ ತೆಗೆದಿದ್ದಾರೆ. 20-25 ಬೆಡ್ಗಳನ್ನ ಹಾಕ್ತಾ ಇದ್ದಾರೆ, ಸ್ಟೆರಾಯ್ಡ್ಗಳನ್ನ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ವಿವರವಾಗಿ ಹೇಳಿದ್ದೀನಿ. ಲ್ಯಾಬ್ ಟೆಕ್ನಿಷಿಯನ್ಗಳು ಯಾವುದೇ ಅವರ ಅರ್ಹತೆ ಇಲ್ಲ, ಅವರ ಸರ್ಟಿಫಿಕೇಟ್ಗಳು ಸಹಿತ ಇಲ್ಲ. ಇವೆಲ್ಲವನ್ನು ಈ ತಗನೆ ಹಾಗೆ ಹೇಗೆ ರಕ್ತ ಹೀರುತ್ತೆ ಆ ರೀತಿ ರಕ್ತವನ್ನು ಹೀರ್ತಾ ಇದ್ದಾರೆ. ಅದಕ್ಕೆ ಇವತ್ತು ಈ ಸ್ಟೋರಿ ತೆಗೆದುಕೊಂಡು ಬಂದಿದ್ದೀನಿ ವೀಕ್ಷಕರೇ. ಯಾಕೆಂದರೆ ನಾವು ಇವತ್ತು ಏನು ಮಾಡಬೇಕು ಅಂದರೆ, ದಾನ ಧರ್ಮದ ಮುಖಾಂತರ ನಿಮ್ಮಲ್ಲಿ ಇದ್ದಂಥ ಸಾವಿರಾರು ಕೋಟಿ ಕಳ್ಳ ಬಟ್ಟ ಹಣ, ಕಳ್ಳ ಬ್ಲ್ಯಾಕ್ ಮನಿ ಎಲ್ಲವನ್ನ ಹೊರಗೆ ತೆಗೆದುಕೊಂಡು ಹಸಿದವನಿಗೆ ಅನ್ನ ನೀಡಿ, ಎಲ್ಲೆಲ್ಲೋ ಹೋಗಿ ದಾನ ಧರ್ಮ ಮಾಡಿ. ಆ ದಾನ ಧರ್ಮ ಮಾಡಿದರೆ ಮಾತ್ರ ಇವತ್ತು ಈ ಕೊರೋನಾ ನಿಲ್ಲುತ್ತೆ. ನಿಮ್ಮ ಪಾಪದ, ನಮ್ಮ ಪಾಪದ, ಎಲ್ಲರ ಪಾಪದ ಕೊಡ ಇವತ್ತು ತುಂಬಿ ಬಂದಿದೆ ಅಂದರೆ ಈ ಕೊರೋನಾ ಹಬ್ಬಿದೆ. ಅದಕ್ಕಾಗಿ ಯಾರ್ಯಾರು ಏನೇನು ವಾಮ ಮಾರ್ಗದಿಂದ ದುಡ್ಡು ಮಾಡಿದ್ದೀರಾ ಕೊರೋನಾ ಹೆಸರಿನಲ್ಲಿ, ಆ ambulance ಅವನಾಗಲಿ, ವೈದ್ಯನಾಗಲಿ, ಡಾಕ್ಟರ್ ಆಗಲಿ, ಹೆಣ ಸುಡುವವನಾಗಲಿ, ಇವ್ರು ಎಲ್ಲರೂ ಹುಳ ಬಿದ್ದ ಸಾಯುವ ಕಾಲ ಬರುತ್ತೆ. ಯಾರಿಗೂ ಮಾನವೀಯತೆ ಇಲ್ಲ ಇವತ್ತು. ಇವತ್ತು ಕೊರೋನಾ ಆದ ತಕ್ಷಣ ಅವನಿಗೆ ಧೈರ್ಯ, ಆತ್ಮಸ್ಥೈರ್ಯ ಹೇಳುವಂಥ ಜನ ಇಲ್ಲ. ಆ ಆಸ್ಪತ್ರೆಗೆ ಹೋಗ್ಬೇಕು, ಈ ಆಸ್ಪತ್ರೆಗೆ ಹೋಗ್ಬೇಕು, ಅವನು ಮುಟ್ಟಬಾರ್ದು, ಅವನ ಜೊತೆ ಮಾತಾಡಬಾರ್ದು, ಅವ್ರ ನೆಂಟರಷ್ಟ್ರ ಮನೆಗೆ ಹೋಗಬಾರ್ದು, ಅವ್ರ ಪಕ್ಕದಲ್ಲಿ ಹೋಗಿ ಒಂದು ಟೀ ಚಾ ಕಾಫಿ ಲೋಟ ಕೊಡಬಾರ್ದು. ಇಂಥ ಪ್ರವೃತ್ತಿ ಬೆಳೆಸ್ಕೊಂಡ್ಬಿಟ್ರೆ ಮಾನವ ಮಾನವನಿಗೆ ಶತ್ರು ಆದರೆ ಆಮೇಲೆ ದೇವ್ರೇನು ಮಾಡ್ತಾನೆ ಗೊತ್ತಾ? ಹಾಗಾದರೆ ಪ್ರಳಯ ತಂದು ಸರ್ವನಾಶ ಮಾಡುವಂಥ ಕಾಲ ಬಂದಿದೆ. ಈ ನೀಚ ambulance ಅವರು, ನೀಚ ಡಾಕ್ಟರು, ಮೋಸಗಾರರು, ವಂಚನೆಗಾರರು ಯಾರ್ಯಾರಿದ್ದೀರಾ ಅವ್ರು ಎಲ್ಲರೂ ಇದೇ ಸಾವಿನಿಂದ ನೀವು ಸಾಯೋದು ಗ್ಯಾರಂಟಿ ಅಂತ ನಿಮಗೆ ಮನಸ್ಸಿನಲ್ಲಿ ತಿಳಿದಿದೆ. ಆದರೆ ನೀವು ಇವತ್ತು 20,000 30,000 ತೆಗೆದುಕೊಂಡು ಹೋಗೋಗಿ ಮನೆಯಲ್ಲಿ ಏನು ಬಚ್ಚಿಡ್ತಾ ಇದ್ದೀರಾ, ಅದೆಲ್ಲ ನಿಮ್ಮ ಪಾಪದ ಹಣ. ನಿಮ್ಮ ಅಸ್ಥಿ ಸುಡ್ಲಿಕ್ಕೆ ಸಹಿತ ಆ ಹಣ ನಿಮಗೆ ಬರೋದಿಲ್ಲ. ಅಂಥ ಮಹಾಮಾರಿ ರೋಗ ನಿಮಗೆ ಕೊಡ್ತಾನೆ. ಅದಕ್ಕಾಗಿ ಬ್ಲ್ಯಾಕ್ ಫಂಗಸ್ ಬರ್ತಾ ಇದೆ, ಎಲ್ಲೋ ಬರ್ತಾ ಇದೆ, ಏನೋ ವೈಟ್ ಫಂಗಸ್ ಬರ್ತಾ ಇದೆ ಅಂತೆ. ಇನ್ನು ಎರಡು ಫಂಗಸ್ ಬರೋದು ಒಂದು ಬಾಕಿ ಇದೆ, ಅದು ಹೇಳ್ಬೋದು. ಕೇಸರಿ ಬಂದಿಲ್ಲ, ಹಸಿರು ಒಂದು ಬಂದಿಲ್ಲಲ್ಲ, ಅದು ಹೇಳ್ಬೋದು. ದೈನಂದಿನವಾಗಿ ದಿನೇ ದಿನೇ ಏನೇನಾಗ್ತಾ ಇದೆ, ಇವೆಲ್ಲ ಸನ್ನಿವೇಶಗಳನ್ನ ಇವತ್ತು ನೀವು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ತಾವು ನೋಡ್ಬೋದು. ನಿಮಗೆ ನಂಬರ್ ಒನ್ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ದಲ್ಲಿ ಸಬ್ಸ್ಕ್ರೈಬ್ ಆಗಿ, ಮತ್ತು ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ. ಮತ್ತು ರಾಜಕೀಯ ಸುದ್ದಿಯೊಂದಿಗೆ ಬರ್ತೀನಿ. ನಮಸ್ಕಾರ.